ನಮಸ್ಕಾರ ಗೌರಿ ಅಮ್ಮ ಹಾಗೂ ಸಿಹಿ ಚಂದ್ರು ಸರ್, ನಿಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತದೆ. ಪ್ರತಿನಿತ್ಯ ತಪ್ಪದೆ ನಾವು ನೋಡುತ್ತೇವೆ. ನಿಮ್ಮ ಅಡುಗೆಗಳು ಎಷ್ಟು ರುಚಿಯೋ ಹಾಗೆಯೇ ಗೌರಿ ಅಮ್ಮನವರು ಕೊಡುವಂಥ ಆರೋಗ್ಯ ಟಿಪ್ಪಣಿಗಳು ಕೂಡ ತುಂಬ ಉಪಯುಕ್ತವಾಗಿದೆ. ನನ್ನ ತಾತನಿಗೆ ಎಂಬತ್ತು ವರ್ಷ. ಅವರು ಯಾವಾಗಲೂ ಹಸುವು ಅನ್ನುತ್ತಿರ್ತಾರೆ. ಪ್ರತಿ ಒಂದು ಗಂಟೆಗೆ ಏನಾದರೂ ತಿನ್ನಲೇಬೇಕು ಅನ್ನುತ್ತಾರೆ. ನಾವು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿದ್ವಿ, ಆದರೆ ಎಲ್ಲ ರಿಪೋರ್ಟು ನಾರ್ಮಲ್ ಇದೆ. ಇದಕ್ಕೇನಾದರೂ ಒಂದು ಪರಿಹಾರವನ್ನು ಕೊಡ್ತೀರಾ? ನೋಡಿ, ಎಂಬತ್ತು ವರ್ಷಕ್ಕೆ ಅವ್ರಿಗೆ ಹೊಟ್ಟೆ ಹಸಿವಾಗ್ತಿದೆ ಅಂದರೆ ಖುಷಿ ಪಡ್ಬೇಕು ಅವರು, ಅಲ್ವಾ?
ಖಂಡಿತ. ನೋಡಿ, ಎಂಬತ್ತನೇ ವಯಸ್ಸಿನಲ್ಲಿ ಕೂಡ ಲಿವರ್ ಫಂಕ್ಷನ್ ತುಂಬ ಚೆನ್ನಾಗಿದೆ ಅವ್ರಿಗೆ ಅನ್ನೋದು. ಮತ್ತು ಯಾ ಎಲ್ಲ ರಿಪೋರ್ಟು ನಾರ್ಮಲ್ ಇದೆ ಅಂದರೆ ಇವತ್ತಿನ ಕಾಲಮಾನದಲ್ಲಿ ಎಂಬತ್ತನೇ ವಯಸ್ಸಿನಲ್ಲಿ ಇಷ್ಟೊಂದು ಆರೋಗ್ಯವಂತರಾಗಿರೋದು ತುಂಬ ಅಪರೂಪ. ಅದಕ್ಕೆ ನಮ್ಮದೊಂದು ನಮಸ್ಕಾರ. ಯಾಕೆಂದರೆ ಆರೋಗ್ಯ ಅನ್ನೋದು ಮಹಾಭಾಗ್ಯ. ತಾ ಮೊಮ್ಮಗಳಿಗೆ ಬಹುಶಃ ಇಷ್ಟೊಂದು ತಾತಂಗೆ ಹಸಿವಾಗತ್ತಲ್ಲ ಅಂತ ಯೋಚನೆ ಇರ್ಬೋದು, ಆದರೆ ಅವ್ರಿಗೇನು ಅದ್ರ ಬಗ್ಗೆ ಬೇಸರ ಇದ್ದಂಗಿಲ್ಲ. ಹಾಗಾಗಿ ತಿಂದರೆ ತಿನ್ನಲಿ ಬಿಡಿ, ನಿಮ್ಗೆ ಒದಗ್ಸೋಕೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕೆಂದರೆ ಪ್ರಪಂಚದಲ್ಲಿ ಯಾರು ಅತ್ಯಂತ ಸುಖಿಗಳು ಅಂದರೆ ಯಾರಿಗೆ ತಿನ್ನುವಂತಹ ಯೋಗ ಇರುತ್ತೆ, ಯಾರಿಗೆ ಎಲ್ಲಿ ಮಲ್ಕೊಂಡ್ರೂ ನಿದ್ದೆ ಮಾಡುವಂತಹ ಯೋಗ ಇರುತ್ತೆ, ಅವರೇ ಸುಖಿಗಳು. ಅದರಿಂದ ಅವರು ಮಹಾನ್ ಸುಖಿಗಳು ಅಂತ ನನಗನ್ಸುತ್ತೆ. ಆದರೂ ನಿಮ್ಮ ಪ್ರಶ್ನೆಗೆ ಅಂತ ಒಂದು ಉತ್ತರವನ್ನು ನಾನು ಹೇಳ್ತೀನಿ. ಅವ್ರಿಗೆ ಏನು ಮಾಡಬೇಕಂದ್ರೆ, ನೀವು ಬೆಳಗ್ಗೆ ತಿಂಡಿ ತಿನ್ನೋದು ತಿನ್ಬಿಡಲಿ, ಆಮೇಲೆ ಮಧ್ಯಾಹ್ನ ಊಟಕ್ಕೂ ತಿಂಡಿಗೂ ಮಧ್ಯಭಾಗದಲ್ಲಿ ಒಂದು ಪಚ್ಚಬಾಳೆಹಣ್ಣು ತಿನ್ನಬೇಕು. ತಿನ್ಬಿಟ್ಟು ಒಂದಿಷ್ಟಪ್ಪ ಬೆಲ್ಲದ ಉಂಡೆ ತಿನ್ಬಿಡಕ್ಕೆ ಕೊಟ್ಬಿಡಿ. ಅವ್ರಿಗೆ ತಕ್ಷಣಕ್ಕೆ ಏನು ಹಸಿವಾಗೋದು ಇಲ್ಲ, ತಿನ್ನಬೇಕು ಅನ್ಸಲ್ಲ, ಫುಲ್ ಫಿಲ್ಲಿಂಗ್ ಆಗಿರುತ್ತೆ. ತುಂಬ ಹೊತ್ತಿನ ತನಕ ಅವ್ರಿಗೆ ಏನು ತಿನ್ನಬೇಕು ಅನ್ಸಲ್ಲ. ಪ್ರಯತ್ನ ಮಾಡಿ ನೋಡಿ.